ಏನಿಲ್ಲ, ಇವತ್ತು ನಾವು ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯತಿಯಿಂದ ಹಲವಾರು ಸದಸ್ಯರು ಮತ್ತು ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ಇವತ್ತು ಕಾಂಗ್ರೆಸ್ಸನ್ನು ಸೇರ್ಪಡೆ ಆಗಿದ್ದೀವಿ. ಆ ಉದ್ದೇಶ ಏನಪ್ಪ ಅಂದರೆ, ನಮ್ಮ ನೆಲಮಂಗಲ ತಾಲೂಕಲ್ಲಿ ನಾವು ಎಷ್ಟೋ ಜನ MLAಗಳನ್ನ ನೋಡಿದ್ದೀವಿ. ನಾವು ಬುದ್ಧಿ ಕಂಡಾಗಿಂದ ಸುಮಾರು ಒಂದು 40 ವರ್ಷದಿಂದನೂ ಸುಮಾರು ಜನ MLAಗಳನ್ನ ನೋಡಿದ್ದೀವಿ. ಆದರೆ ಈ ಥರ ಶಾಸಕರು ಇಲ್ಲ. ಅಭಿವೃದ್ಧಿಯಲ್ಲಿ ನಂಬರ್ 1, ಕೆಲಸ ಮಾಡಬೇಕು, ಬೆಳಗ್ಗೆ ಎದ್ದು ಜನಕ್ಕೆ ಸ್ಪಂದಿಸಬೇಕು, ಕ್ಷೇತ್ರದಲ್ಲಿರಬೇಕು. ಯಾರ ಥರ ಯಾವ ಶಾಸಕರು ಕ್ಷೇತ್ರಕ್ಕೆ ಬರ್ತಿದ್ರು ಸರ್? ತಿಂಗಳಾನ್ಗಟ್ಲೆ ಆದ್ರೂ ವಾರಾನ್ಗಟ್ಲೆ ಆದ್ರೂ ಬರ್ತಿರ್ಲಿಲ್ಲ ಸರ್. ಇವರು ಬೆಳಗ್ಗೆ ಎದ್ರೆ ಕ್ಷೇತ್ರದಲ್ಲಿರ್ತಾರೆ ಸರ್, ಮಧ್ಯಾಹ್ನ ಅಲ್ಲ, ಅರ್ಧ ರಾತ್ರಿಲಿ ಬರಬೇಕು ಅಂತ ಬರ್ತಾರೆ ಸರ್. ಜನಗಳು ಕಷ್ಟ ನೋಡ್ತಾರೆ ಸರ್, ಕಾರ್ಯಕರ್ತರನ್ನ ನೋಡ್ತಾರೆ ಸರ್, ಕ್ಷೇತ್ರದ ಅಭಿವೃದ್ಧಿ ನೋಡ್ತಾರೆ ಸರ್. ಎಲ್ಲದಕ್ಕಿಂತ ಮುಂಚೆ ಕ್ಷೇತ್ರದ ಅಭಿವೃದ್ಧಿ. ಕೊಡಗೈ ದಾನಿಗಳು ಸರ್, ಎಷ್ಟು ಸರ್ ಇವತ್ತು ನಾವು ನೋಡ್ತಿದ್ದಂಗೆ ಎಷ್ಟು ಕೋಟಿಗಟ್ಟಲೆ ಎಷ್ಟು ದೇವಸ್ಥಾನ ಕೊಟ್ಟರು. ಅದೇ ಬೇರೆ ಶಾಸಕರು ಹೋದ್ರೆ ಈ ಕ್ಷೇತ್ರದಲ್ಲಿ ಹೋದ್ರೆ ಯಾರ ಹತ್ರ ಹೋದ್ರು ಅಲ್ಲಿ ಹೇಳೋರು ಇನ್ನೊಬ್ರು ಶಾಸಕರು ನಮ್ಮವರೊಬ್ರು, ನಮ್ಮ ಬೇಗೂರಾಗ ಮುನಿಯಪ್ಪಣ್ಣ ಅವರೇ ಹೋಗೋರ್ಗೆ ಹೇಳಿದ್ದೀರಿ ಇನ್ನೋರು. ಇವ್ರು ಆ ಥರ ಅಲ್ಲ ಸರ್, ಆ ಥರ ವ್ಯಕ್ತಿತ್ವನೂ ಇಲ್ಲ ಸರ್. ಇವರು ಕೊಡೋರೆ ಹೊರತು ಯಾರು ತಗೊಳೋರಲ್ಲ. ಅದರಿಂದ ಈ ಪಕ್ಷದ ಸಿದ್ಧಾಂತವನ್ನು ನೋಡಿ, ಶಾಸಕರನ್ನ ನಡೆಯನ್ನು ನೋಡಿ, ಶಾಸಕರ ಅಭಿವೃದ್ಧಿಯನ್ನು ನೋಡಿ ನಾವು ಇವತ್ತು JDS ಅನ್ನು ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಿದ್ದೇವೆ. ಕಾಂಗ್ರೆಸ್ನ ಎಲ್ಲ ಮುಖಂಡರ ಜೊತೆ, ಎಲ್ಲ ಕಾರ್ಯಕರ್ತರ ಜೊತೆ ಬೆರೆತು ನಾವು ಕಾಂಗ್ರೆಸ್ಸಲ್ಲಿ ಇನ್ನು ಮುಂದೆ ಕೆಲಸ ಮಾಡ್ತೀವಿ. ಶಾಸಕರನ್ನ ಹಿಡಿದು ಅವ್ರ ಜೊತೆ ಓಡಾಡಿ ಅಭಿವೃದ್ಧಿಯನ್ನ ಮಾಡ್ತೀವಿ, ಊರು ಮತ್ತು ತಾಲೂಕನ್ನ ಅಭಿವೃದ್ಧಿನ ಮಾಡ್ತೀವಿ. ಅವ್ರು ನಮಗೆ ಸ್ಪಂದಿಸಿದ್ದಾರೆ, ಮುಂದೆನೂ ಸ್ಪಂದಿಸಿದ್ದಾರೆ. ನಾನು JDS ಅನ್ನು ಅಂತಲೂ ಹೇಳಿ ಇದು ಮಾಡಿಲ್ಲ. ನಾನು ಎಷ್ಟೋ ಸರಿ ಫೋನ್ ಮಾಡಿದಾಗ ಬಿಸಿ ಇದ್ರು ಆಮೇಲೆ ಮಾಡಿ ಫೋನ್, ಮುನಿಯಪ್ಪಣ್ಣ ಏನು ಸಮಾಚಾರ, ಏನಾಗ್ಬೇಕು ನಿಮ್ಗೆ ಅಂತ ಕೇಳಿದ್ದಾರೆ. ಇಂಥ ಶಾಸಕರು ಬೇಕು ನಮಗೆ, ಇವರು ಒಳ್ಳೇದಾಗುತ್ತೆ ಇವ್ರಿಗೆ, ಆಯ್ತಾ, ಇವರಿಂದ ತಾಲೂಕಿಗೆ ಒಳ್ಳೇದಾಗುತ್ತೆ. ಅದರಿಂದ ನಾವು ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ 19 ಜನ ಇದ್ದೀವಿ ಸರ್. 19 ಜನನು ಕಾಂಗ್ರೆಸ್ಸಲ್ಲಿ ಇದ್ದೀವಿ, ಆಯ್ತಾ. ಮುಂದೆನೂ ಇಡ್ತೀವಿ, ಕಾರ್ಯಕರ್ತರು ಬಂದಿದ್ದಾರೆ, ಇನ್ನು ಮುಂದೆ ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ಸರ್.
ಸರ್ಕಾರ ಇದೆ, ಅಧಿಕಾರಕ್ಕಾಗಿ ಬಂದಿದ್ದಾರೆ.
ಸರ್, ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ ಸರ್. ನಿನ್ನೆ ಒಂದು ಫಂಕ್ಷನ್ ಇತ್ತು, ಎಲ್ಲ ಒಂದು ಹೋದ್ವಿ, ಒಬ್ಬರು ನಮ್ಮ ಶಾಸಕರು ಶ್ರೀನಿವಾಸ್ ಸರ್ ಸಿಕ್ಕಿದ್ರು. ಮುನಿಯಪ್ಪಣ್ಣ ನಿನ್ಗೆ ಏನಾಗಬೇಕು ಅಂದ್ರು. ಸರ್ ನನಗೇನು ಬೇಡ, ನನ್ನ ಪಂಚಾಯತಿ ನನ್ನ ತಾಲೂಕಲ್ಲಿ ಅಭಿವೃದ್ಧಿ ಆಗಬೇಕು, ನಮ್ಗೆ ಯಾವುದೇ ಹುದ್ದೆ ನಮಗೆ ಬೇಡ ಸರ್.
ಅಧಿಕಾರನೂ ಬೇಡ ನಮ್ಗೆ, ನಾವು ಇರೋದೇ ಅಧಿಕಾರ ಸಾಕಾಗಿದೆ ನಮ್ಗೆ. ಇಲ್ಲೇನು ಬಂದು ಅಧಿಕಾರ ಮಾಡ್ಬೇಕು, ನಾವು ಹಿಂದೆ ಎಲ್ಲಾನು ಮಾಡಿದ್ದೀವಿ, ಆಯ್ತಾ. ಇಲ್ಲಿ ನಮ್ಮನ್ನ ಎಲ್ಲ ರೀತಿಲೂ ಚೆನ್ನಾಗಿ ನಡ್ಸ್ಕೊಡ್ತಾರೆ ಅಂತ, ನಡ್ಸ್ಕೊಂಡು ಹೋಗ್ತಾರೆ ಅಂತ ಮನೋಭಾವ ಇದೆ. ಅವ್ರು ಒಳ್ಳೆ ಹೃದಯವಂತರು, ಯುವಕರು. ಅದರಿಂದ ನಾನು ಬಂದಿದ್ದೀನಿ, ನಿಜವಾಗ್ಲೂ ಅವ್ರ ಜೊತೆಲಿರ್ತೀನಿ. ನಾನು ಅಷ್ಟೇ ಅಲ್ಲ ಸರ್, ಇನ್ನೂ ಬೇಜಾನ್ ಜನ ಬರೋರು ಇದ್ದಾರೆ ನಮ್ಮ ಪಂಚಾಯತಿ ವ್ಯಾಪ್ತಿಲೇ. ಈ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನದಲ್ಲಿ ಮಾಡಿ ಸಾವಿರಾರು ಜನನ ಈ ಪಾರ್ಟಿ ಶಾಸಕರ ಜೊತೆ ಕೈ ಜೋಡಿಸ್ತೀನಿ ಸರ್.
ನಾನೇನು ಅಧಿಕಾರಕ್ಕೋಸ್ಕರ ಆಸೆ ಬಿದ್ದು ಆಚೆಗೆ ಬಂದಿಲ್ಲ. ಇವತ್ತು ನಮ್ಮ ಸೀನಣ್ಣವರ ಕಾರ್ಯಕ್ರಮಗಳನ್ನು ನೋಡಿ, ಕೆಲಸಗಳನ್ನು ನೋಡಿ, ನಮ್ಮೂರು ಅದೇ ರೀತಿ ನಾವು ಬೇರೆ ಊರಾಗೆ ಹೆಂಗೆ ಡೆವಲಪ್ಮೆಂಟ್ ಆಗ್ತದೋ ಅದೇ ರೀತಿ ನಮ್ಮೂರಲ್ಲೂ ಡೆವಲಪ್ಮೆಂಟ್ ಮಾಡಿಸ್ಬೇಕು, ನಮ್ಮೂರು ಜನರ ಉದ್ಧಾರ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾನಿವತ್ತು ನಮ್ಮ MLA ಸೀನಣ್ಣವರ ಕಾರ್ಯಕ್ರಮ ನೋಡಿ, ಅವರ ಕೆಲಸಗಳನ್ನ ನೋಡಿ ನಾನಿವತ್ತು JDS ತೊರೆದು ನಾನು ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗಿದ್ದೀನಿ. ನಾನು JDS ಅಲ್ಲಿ ಯಾವ ರೀತಿ ನಿಮಗೆಲ್ಲ ಗೊತ್ತಿರ್ಬೋದು, ಯಾವ ರೀತಿ ನಿಷ್ಠಾವಂತ ಕೆಲಸ ಮಾಡ್ತಿದ್ದೆ, ಅದೇ ರೀತಿ ಇವತ್ತು ನಾನು ಅದೇ ನಿಷ್ಠೆಯಿಂದ ನಾನು ಶತ ಪ್ರಯತ್ನ ಪಟ್ಟು ನಾನು ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಏನ್ ಹೇಳಕ್ ಬಯಸ್ತೀರಾ ಸರ್? ಯಾಕೆ ಈ ನಿರ್ಧಾರ ಅಂತ?
ಏನಿಲ್ಲ, ಅಭಿವೃದ್ಧಿ ಪಥದತ್ತ ಸಾಗ್ತದೆ ಎನ್ ಶ್ರೀನಿವಾಸ್ ಸರ್ ಅವರ ಸಾರಥ್ಯ. ಹಂಗಾಗಿ ನಮ್ಮ ಬಿನ್ಮಂಗಲದವರು, ಬೂದಾಳವರು, ನಮ್ಮ ನಗರಸಭೆ ಅಧ್ಯಕ್ಷ ನಾರಾಯಣ ಅವರು, ವಕೀಲರು ಮೋಹನ್ ಮತ್ತೆ ಇವರು ಹನುಮಂತೇಗೌಡರು ಎಲ್ಲರೂ ನಮ್ಮನ್ನ MLC, ಮಾಜಿ MLC ನಮ್ಮ ಕಾಂತರಾಜ್ ಅವರು, ಇಲ್ಲ ನೀನು ಇಲ್ಲಿ ಇರಬೇಕು, ನಿನ್ನ ಸೇವೆ ಇಲ್ಲಿ ಅಗತ್ಯ ಇದೆ ಅಂತ ನಮ್ಮ ಶಾಸಕರು ಸಹ ನಮ್ಮನ್ನ ಕೇಳ್ಕೊಂಡಾಗ ನಮ್ಮೆಲ್ಲ ಇದು ನಮ್ಮ ಉಪಾಧ್ಯಕ್ಷರು, ಸದಸ್ಯರುಗಳು ಸ್ವಲ್ಪ ಹೆಚ್ಚು ಕಮ್ಮಿ 99% ಕುಲವಳ್ಳಿ ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಪಂಚಾಯತಿ ಮಟ್ಟಕ್ಕೆ ಮಾಡಿದ್ವಿ. ಇಸ್ವಿಯಿಂದ ಜನತಾ ಪಕ್ಷ ಇದ್ದಾಗ ಕಟ್ಟಿ ಬೆಳೆಸಂತರಲ್ಲಿ ನಾನೊಬ್ಬ, ಅರ್ಥ ಆಯ್ತಾ? ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವ್ರನ್ನ 4 ಬಾರಿ ನಮ್ಮನೆ ದುಡ್ಡು ಖರ್ಚು ಮಾಡಿ ಅವ್ರನ್ನ ಶಾಸಕರು ಮಾಡಿದ್ವಿ ಹೊರತು ಅವರಿಂದ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಆಗಿ ನಾವು ಪಡೆದಿಲ್ಲ. ಹೇಳಿ ನಮ್ಮ ಶಾಸಕರು ಸುರೇಶ್ ಅಣ್ಣನ್ಗೆ ಕಾಸು ಸಂಪತ್ತು ಇನ್ನೊಂದು ಮತ್ತೊಂದು ಅಧಿಕಾರನ ಕೊಟ್ಟಿದ್ದೆ, ಅವ್ರು ಬಿಟ್ಟೋದ್ರು ಅಂತ ಹೇಳೋದಾದ್ರೆ ಅವ್ರು ಹೇಳ್ಬೋದು. ನಾನು ಇಲ್ಲಿವರೆಗೂ ಯಾವುದೇ ಒಂದು ಅಧಿಕಾರನ ನನಗೆ ಸಿಕ್ಕಿದ್ರು ಬೇರೆಯವ್ರಿಗೆ ಕೊಟ್ಟು ಸಂಘಟನೆ ಮಾಡಿರ್ತಕ್ಕಂಥ ವ್ಯಕ್ತಿ. ನಾನು ಒಬ್ಬ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಆ ಭಾಗದಲ್ಲಿ ನನ್ನದೇ ಆದಂಥ ಪ್ರತಿನಿತ್ಯ ಜನಗಳ ಸೇವೆ ಮಾಡ್ಕೊಂಡು ಇವತ್ತು ಬರ್ತಾ ಇದ್ದೀನಿ ನನ್ನ ಸ್ವಂತ ಖರ್ಚಿಂದ. ನಾನು ಯಾವುದೇ ಒಬ್ಬ ರಾಜಕಾರಣಿಯಿಂದ ಎಕ್ಸ್ಪೆಕ್ಟೇಷನ್ ಮಾಡಿ ನನ್ನ ಇದನ್ನ ವರ್ಚಸ್ಸನ್ನು ನಾನು ಪಡ್ಕೊಳ್ಳೋನಲ್ಲ. Thank you Vijay.